ಹಲ್ಲು ಎಷ್ಟಲ್ಲ?
ಎರಡಲ್ಲ.
ಎರಡು.
ಎರಡಲ್ಲಿ ಏನ್ರಿ ಹಂಗಾರೆ?
ಎರಡಲ್ಲ.
ಎಷ್ಟೆಲ್ಲ ಅದಾವ್ರಿ?
ಆರಲ್ಲ.
ಆರಲ್ಲ ಅದಾವ್ರಿ.
ಆರಲ್ಲ.
ಯಾವ ಜಾತ್ರೆ ಇದೆ?
ಘಾಟಿ ಜಾತ್ರೆ.
ಘಾಟಿ ಜಾತ್ರೆ. ಎಷ್ಟು ಹೇಳ್ತಾರೆ?
1.25 ಹೇಳಿ.
1.25. ಫೈನಲ್ ಎಷ್ಟು ಬಂದು ಬಿಡ್ತೀರಿ?
ಏ ಒಂದ್ರ ಮ್ಯಾಗ ಬಂದು ಕೊಡ್ತೇವೆ.
ಒಂದ್ರ ಮೇಲೆ ಕೊಡು. ಮೊಬೈಲ್ ನಂಬರ್ ಹೇಳ್ರಿ.
9980 764644.
ಹಾಂ ಹಾಂ 44.
ಇವು ಮೂರು ಜೋಡಿ ನಮ್ಮೂರು.
ನಿಮ್ಮೂರೇ? ಬರ್ರಿ.
ಮೂರು ಜೋಡಿ ಒಂದು ಒಂಟಿ.
ಇದು ಒಂದು ಒಂಟೆ ಏನ್ರಿ ಇದು?
ಹಾಂ, ಸಿಂಗಲ್.
ಇದೊಂದು ಒಂಟ್ರಿ. ಇಲ್ಲಿ ಇದೊಂದು ಒಂಟಿ. ಎಷ್ಟು ಅಲ್ಲ ರೀ ಇದು?
ಇದು ಕಡೆಯಲ್ಲ.
ಕಡೆದ್ರ. ಎಷ್ಟು ಎಷ್ಟು ಹೇಳ್ತೀರಿ?
ಇದಕ್ಕೆ 55 ಹೇಳ್ತೀವಿ.
ಫೈನಲ್?
ಒಂದು 50ರೊಳಗಾದ್ರೆ ಕೊಡ್ತೇವೆ.
5. Mobile number?
ಅದ ಡಬಲ್ ಆಗಲ್ ಹೇಳಿದ್ದು 9980764644.
ಹಾಂ ರೀ. ಹ್ಞೂ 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 ಡಬಲ್. ಇವು
ಇವು ಕಡೆಯಲ್ಲ.
ಎರಡು ಕಡೆ ಅಲ್ರಿ. ಫೋನ್ ನಂಬರ್ ಹೇಳ್ರಿ. ಹ್ಞೂ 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 ಎಷ್ಟು ಬಂದ್ರೆ ಬಿಡ್ತೀರಿ ಎರಡು?
9980764644. ಇವು 1.16 ಬಿಡ್ತೇವೆ.
ಒಂದು ಹೊತ್ತಾದ್ರೆ ಬಿಡ್ತೀರಿ.
1.30 ಹೇಳ್ತೀವಿ.
ಹ್ಞೂ ಇವು ರೀ?
1.25 ಹೇಳ್ತೀವಿ.
ಇದು ಒಂದು ಎಬಸ್ರಿ ಎಬಸ್ರಿ. ಹಾಂ ಹೇ ಹೇ ಹೇ. ಇವು ಎಷ್ಟೆಲ್ಲ ಅದಾವ ರೀ?
ಇವು ಕಡೆಯಲ್ಲ ಅದಾವು.
ಕಡೆ ಅಲ್ರಿ.
ಹ್ಞೂ,
ಎಷ್ಟು ಹೇಳ್ತೀರಿ ಹಂಗಾರ?
1.20 ಹೇಳ್ತೀವಿ.
1.20 ಹೇಳ್ತೀರಿ.
ಹಾಂ, 1.5 10 6 ಬಿಡ್ತೇವೆ.
ಫೈನಲ್ ಎಷ್ಟು ಬಂದು ಬಿಡ್ತೀರಿ? ಹ್ಞೂ ಫೋನ್ ನಂಬರ್ ಹೇಳ್ರಿ. ಹಾಂ ರೀ. ಹ್ಞೂ ಹ್ಞೂ 44.
9980764644.
ಅಣ್ಣಾರ ನಿಮ್ಮೂರು ಇವು ಎಷ್ಟೆಲ್ಲ ಅದಾವ ರೀ?
ಕಡಲ್ಲ ರೀ.
ಕಡೆ ಅಲ್ಲೇ ಅದಾವ ರೀ. ಎಷ್ಟು ಬಂದ್ರೆ ಬಿಡ್ತೀರಿ? ಕಡೆದು ಹೇಳ್ಬಿಡ್ರಿ.
ಅವಕ್ಕೊಂದು ಅಟ್ಟಿಲ್ಲ.
ಒಂದು ಹೊತ್ತು ಹೇಳಿರಿ. ಎಷ್ಟು ಬಂದು ಬಿಡ್ತೀರಿ?
ಒಂದ್ರ ಎಡಬಲ ಬಂದು ಕೊಟ್ಟು.
ಹ್ಞೂ ಫೋನ್ ನಂಬರ್ ಹೇಳ್ರಿ.
ನಮ್ಮ 63611 6361191749.
ಜೋರಾಗಿ ಹೇಳ್ರಿ. ಹೆಸರೇ?
ಆನಂದ್ ರೀ.
ಅಣ್ಣ.
ರೊಕ್ಕ ಕೊಡೋನು ಇನ್ನು ಹಂಗೆ ಹುಡುಗ ತಪ್ಪದೇನು ಒಳ್ಳೆ ಸುಳಿದ್ರು ಒಯ್ಬೇಡ, ತಪ್ಪಿದ್ರೆ ಹೇಳು. ರೊಕ್ಕ ಕೊಡ್ತೀನಿ ಬೋಳಿ ಮಗನೇನು.
ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀವಿ, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀರಿ.
ಯಾವಾರಕ್ ಮಾತಾಡು, ಈ ಚೂಟೋದು ತೆಗಿಯೋದು ನಮಗೆ ಹಿಡಿಯಲ್ಲ.
ಸಂತ್ಯಾಗನು ಮನೆ ಜಗಳಾಗ ಬಂದಿದ್ದೆ, ನನ್ನ ವಿಡಿಯೋ ಮಾಡ್ಕೊಂಡು ಏನವ ಇಲ್ಲಿ ನನ್ನ ಮಾಡಾತದ ನೋಡು ಮಾರ.
<laughs> ಹ್ಞೂ,
75,000 ತೊಂದ್ರೆ ನೋಡಿ ಇವನ.
ಬರ್ರಿ ಇಲ್ಲಿ. ಎಷ್ಟೆಲ್ಲ ಅದಾವ್ರಿ ಇವು?
ಇವು ಆರಲ್ಲ ಅದ ನೋಡ, ಆರಲ್ಲದು
ಆರಲ್ಲ ಅದಾವ್ರಿ.
ಯಾರಲ್ಲರಪ್ಪ.
ಹ್ಞೂ, ಫೈನಲ್ ಎಷ್ಟು ಹೇಳ್ತೀರಿ ಹಂಗಾರೆ?
ಕೊಟ್ಟ ಕೊಟ್ಟ ಬಿಡುದು 75,000 ಆದ್ರೆ ಇವನ.
75,000 ಅದ್ರ ಫೈನಲ್ ಕೊಟ್ಟ ಬಿಡು. ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಹಾ, ಇಲ್ಲಿಕಂದ್ರೆ 85 ಹೇಳುದು. 89 70 19 61 68.
ಹಾಂ. ಹ್ಞೂ ಹ್ಞೂ 61 60. ಆಮೇಲೆ ಭೇಟಿ ಹಾಕ ನಿಮ್ಗೆ.
ಸರಿ.
<laughs> ಇವು ಯಾರು ರೀ?
ನಮ್ಮಣ್ಣ
ಬರ್ರಿ,
ಹೇಳಣ್ಣ.
ತಡ್ರಿ ತಡ್ರಿ. ಒಟ್ಟು ಎಷ್ಟೆಲ್ಲ ಅದಾವ್ರಿ ಇವು?
ನಾಲ್ಕಲ್ಲಪ್ಪ.
ನಾಲ್ಕಲ್ಲ ಅದಾವ್ರಿ. ಹ್ಞೂ, ಎಷ್ಟು ಬಂದ್ರೆ ಬಿಡ್ತೀರಿ?
76 ಬಂದು ಬಿಡ್ತೀನಣ್ಣ ಫೈನಲ್.
ಬಿಡ್ತಾನೆ ಫೈನಲ್. ಮೊಬೈಲ್ ನಂಬರ್ ಹೇಳ್ರಿ.
ನೋ ಫೋನ್ ಇಲ್ಲಣ್ಣ.
ಫೋನ್ ಎಲ್ಲ ಆಯ್ತು. ನಿಮ್ಮೂರಿ?
ಹ್ಞೂ ರೀ.
ಇದು ತಗೊಬರ್ರಿ. ಎಷ್ಟೆಲ್ಲ ಅದಾವ್ರಿ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ?
70,000 ಹೇಳಿ.
70,000 ಹೇಳಿರಿ. ಅದು ಕಡಿಮೆ ಜಾಸ್ತಿ ಅದ್ರಾಗು 60.
65 ಬಂತು.
ಮೊಬೈಲ್ ನಂಬರ್ ಹೇಳ್ರಿ.
98 45 799 361.
ಹ್ಞೂ, ಜೋರಾಗಿ ಹೇಳಿ. ಹಾಂ. ಹ್ಞೂ, 6. ಹೆಸರೇ?
ಎಲ್ಲ.
ಎಲ್ಲಪ್ಪ.
ಕಸಿ ಮಾಡ್ಕೊಂತ ಎಲ್ಲಿ ಕಸಿನ ಮಾಡ್ತೀವಿ. ಯಾವ ಪೂಜೆ ಹಾಕೊಂಡ್ರೆ ಕಸಿ ಮಾಡ್ತೀವಿ. ಯಾವ್ರಣ್ಣ?
ನಿಮ್ಮೂರು? ನಿಮ್ಮೂರೇ?
ಹಾಂ.
ನಿಂತ್ಕೊಬರ್ರಿ ಇಲ್ಲಿ, ವಿಡಿಯೋ ಮಾಡ್ತಾನೆ, ನಿಂತ್ಕೊ, ಇಲ್ಲೇ ನಿಂತ್ಕೋರಿ ವಿಡಿಯೋ. ಎಷ್ಟಲ್ಲೇ ಅದಾವ್ರಿ?
Bye madam.
ಬಾಯ್ ಮಾಡ್ಯಾವ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ? ಎಷ್ಟು ಹೇಳ್ತೀರಿ ಈಗ?
1.10 ಹೇಳಿ.
ಒಂದು ಹತ್ತು ಹೇಳ್ತೀರಿ. ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಿ?
1.5.
1.5 ರೀ. ಮೊಬೈಲ್ ನಂಬರ್ ಹೇಳ್ರಿ. ಯಾವ ರೀ?
ಇದು
ಹಿರಿಯಲ್ರಿ. ಫೋನ್ ನಂಬರ್ ಹೇಳ್ರಿ. ಹ್ಞೂ ಹಾಂ ರೀ.
78 99 26 70 47.
ಹಾಂ. ಹ್ಞೂ ಹ್ಞೂ 4 7. ನಿಮ್ಮೂರೇ? ನಿಮ್ಮೂನ್ರಿ? ಅಲ್ಲಿಗೆ ತೊಗೊಳತ್ರ ನಿಂತ್ಕೊ.
ಯಾಕ್ರಿ ಏನ್ ಬೇಕಾದಲ್ಲಿ ಬರೇ ಬರೇ ನಮ್ಮನ್ನ ಹಾಕ್ಬೇಡ್ರಿ, ಬಡ್ಲಿ ಅಂತ ಹಾಕ್ರಿ.
ಹಾಂ,
ಹೆಸರ ಹೇಳ್ರಿ, ಕರೆಕ್ಟ್ ನೋಡೋಣ ಅದನ್ನ.
ಯಾಕೆ ಎಷ್ಟಲ್ಲ ಅದಾವ ರೀ?
ಆರ್ತೈತ್ರಿ.
ಎಷ್ಟಲ್ಲ ಅದಾವ ರೀ?
ಇವ್ರೆ ಆರು ಜೊತೆ ಇದು ಆರು ಇಲ್ಲ ನೋಡಿ.
ಹ್ಞೂ ಆರಲ್ಲಿ ಅದ ರೀ. Mobile number?
Mobile number ನಮ್ಮದು
ಹ್ಞೂ
7026
7026
11 08 26.
11 08 26. ಎಷ್ಟು ಬಂದ್ರೆ ಬಿಡ್ತೀರಿ?
82 ಬಂದು ಬಿಡ್ತೀವಿ.
82 ಬಂದ್ರೆ ಬಿಡ್ತೀರಿ. ಫೈನಲ್ ಕೊಡೋದ್ರಿ 82 ರೀ. ನಿಮ್ದು ಬರ್ರಿ, ನಿಮ್ದು?
ಬರ್ರಿ.
ಹ್ಞೂ ಸರಿ. ಒಟ್ಟ
ಇವಕ್ಕೆ 76,
ಹೇಳೋದು ಎಷ್ಟು ರೀ?
76 ರೀ.
ಹ್ಞೂ ಫೈನಲ್ ರೀ?
68 ಬಿಡ್ರಿ ಬಿಡುದ್ರಿ.
690. ಬಾಯ್ ಮಾಡ್ಯಾವನ್ರಿ ಹಂಗಾರೆ?
ಹಾಂ, ಹೊಸಬಾಯಿ ರೀ.
ಹೊಸ ಬಾಯ್ ರೀ. ಮೊಬೈಲ್ ನಂಬರ್ ಹೇಳ್ರಿ.
9108968498.
ಹೆಸರು ರೀ?
ತಿರುಪಾಕ್ಷ ಯಲಬುರ್ಗಿ.
ಇರ್ಪಾಕ್ಷ. ಹ್ಞೂ ಹ್ಞೂ
ನೀ ಅವ್ನು ಹೇಳುವ ಹೇಳೋಗ.
ಫೋನ್ ನಂಬರ್ ಹೇಳ್ಬಿಡ್ರಿ.
ಅವು ನಮ್ಮವ ರೀ.
ನಿಮ್ಮೂರೇ?
ಇವು 120 ರೀ.
ಒಟ್ಟು ನೀವು ವ್ಯಾಪಾರಗಳು ಅಲ್ರಿ?
ಹಾಂ, ವ್ಯಾಪಾರ ಮಾಡ್ತೀವಿ.
ಒಟ್ಟು ಯಾವ ಕಡೆ ಯಾವತ್ತು ಬೇಕಾದ ಎತ್ತರಲ್ಲಿ ನಿಮ್ಮ ಕಡೆ ಸಿಗತ್ತೆ ರೀ.
ಹಾಂ ಹಾಂ.
ಫೋನ್ ನಂಬರ್ ಹೇಳ್ರಿ.
910894996849 8.
98. ಇವು ಎಷ್ಟು ಹೇಳ್ತೀರಿ, ಎಷ್ಟು ಕೊಡ್ತೀರಿ, ಎಷ್ಟು ಬಂದ್ರೆ ಬಿಡ್ತೀರಿ?
ಇವು 120 ರೀ, ಸಿಂಗಲ್ ಮಾರುದ್ರಿ ಇದು.
ಇವು ಸಿಂಗಲ್ ಸಿಂಗಲ್ ಮಾರೋದು ಒಟ್ಟು ರೀ.
ಹಾಂ ಹಾಂ.
ಇವು ಬೇರೆ ಅವು ಬೇರೆ ರೀ. ಇವು ಒಂದೊಂದಕ್ಕೆ ಎಷ್ಟು ಹೇಳ್ತೀರಿ?
ಇದಕ್ಕೆ 38 ಹೇಳ್ತೀನಿ ರೀ.
ಆಚೆ ಕಡೆ ಇದಕ್ಕೆ ರೀ?
ಆಚದಕ್ಕೆ 42.
ಇದಕ್ಕೆ 38, ಇದಕ್ಕೆ 42 ರೀ.
ಹಾಂ ಸರ್, ಯೂಟ್ಯೂಬ್ನಾಗ ಇದು ಆಗತ್ತೆ.
ಹ್ಞೂ ಹಾಂ ಹೇಳ್ರಿ. ಒಂಟಿ ಏನ್ರಿ ಅದ?
ಹ್ಞೂ, ಒಂದು ಐತಿ ನೋಡ್ರಿ ಇದು.
ಇದು ಒಂದ ಐತೇನ್ರಿ? ಎಷ್ಟು ಹೇಳ್ತೀರಿ?
ಇದಕ್ಕೆ 50 ಹೇಳ್ಯಾರ ರೀ ಅವರು.
50 ಹೇಳ್ಯಾರ ರೀ. ಈ ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ ಹಂಗಾರೆ?
ಅವ್ರು ಏನು?
1.10 ಬಂದ್ರೆ ಬಿಡ್ತೀವಿ ರೀ.
ಒಂದು ಎಷ್ಟು ಐತ್ರಿ ಕಡೆದ?
40.
40 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಹೇಳ್ರಿ.
ನಮ್ಮ ಫೋನ್ ಕಡೆ ಇಲ್ರಿ.
ನಿಮ್ದು ಹೇಳ್ರಿ.
ನಮ್ದು 8971494680.
ಹಾಂ ರೀ. ಹಾಂ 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 80. ನಿಮ್ದು ಹೆಸರು ರೀ?
ಲಕ್ಷ್ಮಣ್.
ಲಕ್ಷ್ಮಣ್ ರೀ. ಒಟ್ಟು ಇದು ಒಂಟಿ ಒಂಟಿ ಎತ್ತು ಮಾರೋದೈತ್ರಿ. ಬಾಯ್ ಮಾಡೈತೇನ್ರಿ?
ಇಲ್ಲ, ನಾಲ್ಕಲ್ಲಿ
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ.
ಅಜ್ಜಾರ ನಿಮ್ಮವ್ರಿ? ಇವು ಯಾರು ರೀ? ನೆಕ್ಸ್ಟ್ ಮುಂದೆ ಹೋಗೋಣ, ಮುಂದಿನ ಲೈನ್ಗೆ ಹೋಗಿ ನೆಕ್ಸ್ಟ್ ವಿಡಿಯೋ ಮಾಡೋಣ. ನಿಮಗೂ ಯಾರು? ಬರ್ರಿ.
ಅವ್ರಿ.
ಒಟ್ಟು ಎರಡು ಜೊತೆ ಕೊಡೋದೈತಲ್ರಿ? ಎರಡು ಜೊತೆ ಕೊಡೋದೈತ್ರಿ.
ಹಾಂ, ಕೊಡೋದ್ರಿ ಯಾರು ಜೊತೆ.
ಬಾಯ್ ಮಾಡೈತೇನ್ರಿ?
ಹಾಂ, ಬಾಯ್ ಮಾಡೈತ್ರಿ, ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ. ಎಷ್ಟು ಹೇಳ್ತೀರಿ ಈಗ?
ಇವಕ್ಕೆ 1.30 ಐತೆ ಸರ್.
1.30 ಹೇಳ್ತೀರಿ.
ಹ್ಞೂ, 1.10 ಬಂದು ಕೊಡ್ತಾವ್ರಿ.
ಎಷ್ಟು ಬಂದ್ರೆ ಬಿಡ್ತೀರಿ? 1.10 ಬಂದ್ರೆ ಬಿಡ್ತೀರಿ.
ಹ್ಞೂ, ಮೊಬೈಲ್ ನಂಬರ್ ಎಲ್ಲ ಐತಿ ಬರ್ರಿ.
ಮೊಬೈಲ್ ನಂಬರ್ ಹೇಳ್ರಿ. ತೊಗೊಂಬರ್ರಿ, ಮೊಬೈಲ್ ನಂಬರ್ ತೊಗೊಂಬರ್ರಿ. ಆಮೇಲೆ ಇಲ್ಲಿ ಯಾರು ಅದಾರ ಇವನು?
ಬಾಯ್ ಮುಡ್ಕಡ ನಂಬರ್ ಕೊಡ್ತಾರ, ಹೊಡ್ಕರ್ರಿ.
ಏನಂತ?
ಅವಕ್ಕೇನೈತ್ರಿ ಜೊತೆಗೆ?
ಬರ್ರಿ, ಇಲ್ಲಿ ತೊಗೊಬರ್ರಿ.
ಇಟ್ರಿ. ಹಾಂ, ಇಟ್ರಿ. ಅಲ್ಲಿಂದ ಹಾಕ್ತಾರೆ ಈಗ ಅವ್ರ, ಅಲ್ಲಿಂದ.
ಹಾಂ
ಬಾಯ್ ಮಾಡೈತೇನ್ರಿ?
ಹಾಂ, ಮಾಡೈತಿ, ಬಾಯ್ ಮಾಡೈತಿ.
ಬಾಯ್ ಮಾಡೈತ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ?
ಇದು 45,000 ಬಂದು ಬಿಡ್ತೇವೆ.
ಈ ಫೈನಲ್ ಎಷ್ಟು ಹೇಳ್ತೀರಿ ಈಗ?
52 ಹೇಳ್ತೇವೆ ರೀ.
52 ಫೈನಲ್ ರೀ.
ಫೈನಲ್ ಲಾಸ್ಟ್ 45 ಬಂದ್ರೆ ಬಿಡ್ತೇವೆ ರೀ.
45 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಹೇಳ್ರಿ ನಿಮ್ದು. ಹಾಂ, ಸರ್ ಹೆಸರು?
9901856307. ಚೆನ್ನಪ್ಪ ಅಂತೇಳ್ರಿ.
ಚನ್ನಪ್ಪ. ನಿಮ್ಮೂರೇ?
ಹಾಂ, ನಮ್ಮವ್ರಿ.
ಮೊಬೈಲ್ ನಂಬರ್ ತೊಗೊಂಬರ್ರಿ. ಮೊಬೈಲ್ ನಂಬರ್ ತೊಗೊಂಬರ್ರಿ.
ಇವು 1.25 ಐತವ್ರಿ ಸರ್.
ಇದು 1.25 ರೀ.
ಹಾಂ, 1.25 ರೀ.
ಇವ್ರ ಫೋನ್ ಹಚ್ಚಿ ನಡೀದತ್ತಲ್ಲ.
ನಾಲ್ಕಲ್ ಕರ್ರ ರೀ ಅವು,
ಹಾಂ, ಇವ್ರಿಗೆ ಹಚ್ಚಿ ಬಿಡ್ರಿ, ನಾವು ಒಂದ ನಮ್ಮ
ನಾಲ್ಕಲ್ ಕರ್ರ ರೀ ಅವು.
ಬರ್ರಿ.
ನೀನು ಇಟ್ಕೋ.
ನಾಲ್ಕಲ್ ಅದಾವ. ನಾಲ್ಕಲ್ ಅದಾವ್ರಿ, ನಾಲ್ಕಲ್ ಅದಾವ್ರಿ,
ನಾಲ್ಕಲ್ಲಿ ಅದಾವನ್ರಿ ಎರಡು?
ಹಾಂ, ಎರಡು ನಾಲ್ಕಲ್ ರೀ,
ಎರಡು ನಾಲ್ಕಲ್ ರೀ.
ಎರಡು ನಾಲ್ಕಲ್ಲಿ ಅದಾರ ಒಟ್ಟು.
ಎರಡು ನಾಲ್ಕಲ್ ರೀ.
ಹ್ಞೂ, ಇದು ಫೈನಲ್ ಎಷ್ಟು ಐತ್ರಿ?
1.25 ರೀ ವ್ಯಾಪಾರ.
1.25 ರೀ. ಹಂಗೆ ಕಡಿಮೆ ಜಾಸ್ತಿ ಬಂದ್ರೆ ಎಷ್ಟಕ್ಕೆ ಬಿಡ್ತೀರಿ?
1.15 ರೀ ಲಾಸ್ಟ್.
1.15. ಮೊಬೈಲ್ ನಂಬರ್ ನಿಧಾನಾಗಿ ಹೇಳ್ರಿ.
9901856307.
ನಿಮ್ದು ಹೆಸರು?
Channappa ರೀ.
ಚೆನ್ನಪ್ಪ ರೀ. ಒಟ್ಟು ಎರಡು ಜೊತೆ ಮಾರೋದೈತಲ್ರಿ?
ಹಾಂ, ಎರಡು ಜೊತೆ.
ಹ್ಞೂ.
ನಾಲ್ಕು ಜೊತೆ ಅದಾವ್ರಿ.
ಯಾರು ಅದಾರ?
ಹಾಂ, ಇವ್ರು ಏನು?
ಬರ್ರಿ ಇಲ್ಲಿ ತಗೋರಿ. ಎಷ್ಟಲ್ರಿ ಅದಾವು?
ಆರಲ್ಲ ಅದಾವ ರೀ.
ಆರಲ್ಲ ಅದಾವ ರೀ. ಈಗ ಎಷ್ಟು ಹೇಳ್ತೀರಿ ಹಂಗೆ?
1.10 ಹೇಳ್ತೇವೆ ರೀ.
1.10 ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
95 ಬಂದು ಕೊಡ್ತೇವೆ ರೀ.
95 ಅಂದ್ರೆ ಕೊಡ್ತೀರಿ. ಯಾವ ಜಾತ್ರೆ ಇದು?
ಇದು ಇದ್ರದ್ದು ರೀ ಹಳ್ಳಿಕಾರ.
ಹಳ್ಳಿಕಾರ್ ಜಾತ್ರೆ. ಮೊಬೈಲ್ ನಂಬರ್ ಹೇಳ್ರಿ.
9901856307.
ಜಿ ಸರ್ ಜೋರ್ ಸರ್. ಇವು ನಿಮ್ಮೂರಿ?
ಅವು ಬೇರೆ ಅದಾವ ರೀ.
ಮತ್ತೆ ಬೇರೆ ರೀ. ನಿಮ್ಮೂರಿ? ಇವು ಯಾರು ರೀ?
ನಮ್ಮದು
ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಫೈನಲ್ 91.
ಫೈನಲ್ 91 ರೀ. ಎಷ್ಟು ಹೇಳ್ತೀರಿ ಹಂಗೆ? ಎಷ್ಟು ಹೇಳ್ತೀರಿ?
ಹೇಳೋದು 1.5.
1.5 ರೀ. ಬಾಯ್ ಮಾಡ್ಯಾವ್ರಿ.
ಇದು ನಾಲ್ಕಲ್ಲು, ಅದು ಆರಲ್ಲು.
ಇದು ನಾಲ್ಕಲ್ಲ, ಇದು ಆರಲ್ಲ. ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ನಮಗೆ ನೀವು ತಕ್ಕೊಳದ.
ನಿಮ್ಮೂರಿ? ಬರ್ರಿ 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 ಬರ್ರಿ, ಇಲ್ಲಿ ನಿಂತ್ಕೋ ಬರ್ರಿ, ನಿಂತ್ಕೋರಿ.
Live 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 live.
ಎಷ್ಟು ಹೇಳ್ತೀರಿ ಇದಕ್ಕೆ?
Okay, 95.
95. ಎಷ್ಟು ಬಂದ್ರೆ ಬಿಡ್ತೀರಿ?
75 ಬಂದು ಬಿಡ.
75 ಬಂದ್ರೆ ಬಿಡ್ತೀರಿ. ಬಾಯ್ ಮಾಡ್ಯಾವನ್ರಿ?
ಬಾಯ್ ಮಾಡಿ.
ಹ್ಞೂ. ಮೊಬೈಲ್ ನಂಬರ್ ಹೇಳ್ರಿ, ಜೋರಾಗಿ ಹೇಳ್ರಿ.
70 70 22 22 76 76.
ಹಾಂ ಹಾಂ ಹಾಂ. 76 76. ಹೆಸರು ರೀ?
ಚಿರಾರ್ ಬಸಣ್ಣ ಲಕ್ಷ್ಮೇಶ್ವರ.
ಬಸಣ್ಣ. ಯಾವ ರೀ? ಇವ್ರು ಬಾಯ್ ಮಾಡ್ಯಾವ್ರಿ?
ಹಾಂ, ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ. ಹಂಗಾರೆ ಎಷ್ಟು ಹೇಳ್ತೀರಿ ಇದಕ್ಕೆ?
95 ಆಯ್ತು.
95 ಹೇಳ್ತೀರಿ. ಎಷ್ಟು ಬಂದ್ರೆ ಬಿಡ್ತೀರಿ?
ಓ, 80 ಬಂದ್ರೆ ಬಿಡು.
80 ಬಂದ್ರೆ ಬಿಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ. ಹಾಂ ಹಾಂ
8496994043.
ಹಾಂ 43. ಹೆಸರು ರೀ?
ಶಿವಪ್ಪ, ಲಕ್ಷ್ಮೇಶ್ವರ.
ಯಾವ ರೀ? ಲಕ್ಷ್ಮೇಶ್ವರ.
ನೀವು ತಗೋಬರ್ರಿ ಇಲ್ಲಿ. ಇಲ್ಲಿ ಯಾವ ಜಾತ್ರೆ ಇವು? ಇವು ಯಾವ ಜಾತಿ?
ಸೀಮೆ.
ಸೀಮೆ ಜಾತ್ರೆ. ಎಷ್ಟು ಬಂದ್ರೆ ಬಿಡ್ತೀರಿ?
80.
80 ಬಂದ್ರೆ ಬಿಟ್ಟು ಬಿಡ್ತೀರಿ ಫೈನಲ್. ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಇಲ್ಲ ಅಲ್ರಿ, ಯಾಕೆ ಮೊಬೈಲ್ ನಂಬರ್?
ಯಾರು? ಯಾವ ಜಾತ್ರೆ ಇವು?
ಇವು ಸಿಮಿ ಜಾತ್ರೆ.
ಸೀಮೆ ಜಾತ್ರೆ. ಎಷ್ಟು ಹೇಳ್ತೀರಿ ಅದಕ್ಕೆ?
ಇವಕ್ಕೆ 75 ಹೇಳ್ತೀವಿ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
70 ರೀ.
70 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಐತ್ರಿ?
ಇಲ್ರಿ.
ಯಾವ ರೀ?
ಗದಗ.
ನೀವು ರೀ? ಸ್ವಲ್ಪ ಅದು ಹಿಂದೆ ಸರಿ ಸರ್, ವಿಡಿಯೋ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾನೆ ರೀ. ಇಲ್ಲಿ ನಿಂತ್ಕೊಬರ್ರಿ. ಇವಕ್ಕೆ ಎಷ್ಟು ಹೇಳ್ತೀರಿ?
ಒಂದು ಹತ್ತಣ್ಣ.
1.10 ಹೇಳ್ತೀರಿ.
ಒಂದು ಹತ್ತು.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದು 95 ಬಂದು ಬಿಡ್ತಾವ.
95. Mobile number?
72 59 52 38 80.
ಹಾಂ, ಹೆಸರು?
ಹದಿನೈದು ಸಾಬ್ ಅಂತೇಳಿ ಹಾವೇರಿ.
ಹಾವೇರಿ ಸಂತಿನೂ ದೊಡ್ಡದಾಗತ್ತಲ್ರಿ.
ಹಾಂ, ದೊಡ್ಡ.
ಇವು ಎಷ್ಟು ಜೊತೆ ಅದಾರ ನೀವು?
ಒಂಬತ್ತು ಇದ್ದೀವಿ.
9 ಜೊತೆ. 9 ಜೊತೆ ಎಲ್ಲ ಹೇಳ್ರಿ. ಹೆಸರು, ಮೊಬೈಲ್ ನಂಬರ, ಯಾವ ಜಾತಿ.
ಸಿಮಿ ಒಳವು.
ಇಲ್ಲಿ ತಗೊಂಡು ನಿಂತ್ಕೊರಿ, ಫೋನ್ ನಂಬರ್ ತಗೊಂಡಿದ್ರೆ. ಒಟ್ಟು ನೀವು ವ್ಯಾಪಾರಸ್ಥರಲ್ರಿ?
ಹಾಂ, ವ್ಯಾಪಾರ ಸರ್.
ಮೊಬೈಲ್ ನಂಬರ್ ಹೇಳ್ರಿ.
72 59 52 38 80.
ಹಾಂ, ನಿಮ್ಗೆ ಯಾವ ಥರ ಜಾತಿ ಸಿಗ್ತಾವ್ರಿ ಅಲ್ಲಿ?
ಇವು ಜಾತಿ ಸಿಗ್ತಾವೆ ರೀ.
ಹಾಂ, ಇವು ರೇಟ್ ಎಷ್ಟು ಹೇಳ್ತೀರಿ ಇವಕ್ಕೆ?
ಸೀಮೆ ಹೂವು. ಒಂದು 15 ಅಣ್ಣ.
1.15 ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
1 ಲಕ್ಷ ಬಂದ್ಬಿಡ್ತಾನೆ.
1 ಲಕ್ಷ ಕಡಿಮೆ ಜಾಸ್ತಿ ಬಂದ್ರೆ ಬಿಡ್ತೀರಿ ಎರಡು. ಇವು ಸೀಮೆ ಅಲ್ರಿ?
ಒಂದು 45 ಅಣ್ಣ. ಇವು ಸೀಮೆ ರೀ.
ಇವು ಬಾಯ್ ಮಾಡ್ಯಾವನ್ರಿ?
ಬಾಯ್ ಮಾಡಿ.
ಬಾಯ್ ಮಾಡ್ಯಾವ್ರಿ. ಎಷ್ಟು ಹೇಳ್ತೀರಿ ಅದಕ್ಕೆ?
1.35 ಅಣ್ಣ.
1.35 ಹೇಳ್ತೀರಿ.
1.30.
ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಫೈನಲ್ ಒಂದು 10 ಬಂದು ಬಿಟ್ಟು ಕೊಡ್ದ.
1.10 ಬಂದ್ರೆ ಬಿಟ್ಟು ಬಿಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ.
72 59 52 38 80.
32.
ಸಾಕು ಬಿಡ್ರಿ.
ಇವ್ ರೇಟ್ ಹೇಳ್ಬೇಡ್ರಿ. ನೀವು ರೀ
ಹ್ಞೂ ಹಾಂ, ಏನು ರೀ?
ಬರ್ರಿ ಅಜ್ಜಾರ, ವಿಡಿಯೋ ಮಾಡಿ ಹಾಕೊಂಡು ಬರ್ರಿ. ಇವ್ ರೇಟ್ ಎಷ್ಟು ಹೇಳ್ತೀರಿ?
ಈಗ 95 ಹೇಳ್ತಾವೆ.
ಬಾಯ್ ಮಾಡ್ಯಾವನ್ರಿ?
ಬಾಯ್ ಮಾಡೋ ಕಡೆಯಲ್ಲ ರೀ.
ಹ್ಞೂ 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 ಎಷ್ಟು ಹೇಳ್ತೀರಿ ಈಗ?
95 ಹೇಳ್ತಾವೆ.
95. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
85 ಬಂದು ಬಿಡ್ತಾವೆ.
85. ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತಿ 96 ರೀ 11 20 88 35.
96 11 ರೀ 20 35. ಹೆಸರು ರೀ?
ಗುರುಪಾದಪ್ಪ ಹಾವೇರಿ.
ಯಾವ ರೀ? ಅವೇ ರೀ. ನೀವು ರೀ
ಹ್ಞೂ, ನಮ್ಮ
ಬಾಯ್ ಮಾಡ್ಯಾವ್ರಿ?
ಇವು ಆರಲ್ಲ ರೀ, ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ ರೀ.
ಹ್ಞೂ, ಇವಕ್ಕೆ ಒಂದು 10 ಹೇಳ್ತಾವೆ ರೀ.
ಎಷ್ಟು ಹೇಳ್ತೀರಿ? 1.10 ಹೇಳ್ತೀರಿ.
ಹ್ಞೂ ರೀ, 1,05,000 ಆದ್ರೆ ಬಿಡ್ತಾವೆ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? 1,05,000 ಫೈನಲ್ ಬಿಡ್ತೀರಿ.
ಹ್ಞೂ, 96 11 20 88 35.
ಮೊಬೈಲ್ ನಂಬರ್ ಹೇಳ್ರಿ. ಹ್ಞೂ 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 35. ಇವು ಒಂಟಿ?
ಅವು ನಮ್ಮ ರೈತರು, ಅವರು ರೈತರು ರೀ ಅವ್ರು.
ಹ್ಞೂ ಒಂಟಿ ಜೊತೆಗೆ ರೀ. ಬರ್ರಿ ಮತ್ತೆ ವಿಡಿಯೋ ಮಾಡಿ ಹಾಕೊಂಡು ಬರ್ರಿ. ಇವು ಎರಡು ಜೊತೆಗೇನ್ರಿ? ಇವು ಎರಡು ಜೊತೆಗೆ ರೀ. ಎಷ್ಟೆಲ್ಲ ಅದಾವ್ರಿ?
ಏ ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ ಎರಡು ಜೊತೆ?
ಮಣ್ಣಾರಿ.
ಅಲ್ಲ ಹಂಗೆ ಹೇಳ್ರಿ.
ಏ ನಮಗೇನ್ ಗೊತ್ತ್ರಿ ಪದ್ರ.
ನಿಮ್ಮ ರೀ ಬಾಯ್ ಮಾಡ್ಯಾವ್ರಿ?
ಆರಲ್ದವ್ರು.
ಆರಲ್ಲ ಅದಾವ್ರಿ.
ಆರಲ್ಲ.
ಎಷ್ಟು ಹೇಳ್ತೀರಿ?
ಇವು 95.
95 ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಆಮೇಲೆ 90 ಬಂದು ಬಿಡ್ತೀವಿ.
90 ಬಂದ್ರೆ ಬಿಡ್ತೀರಿ. ಯಾವ ಜಾತ್ರೆ ಇದೆ?
ಇದು ಗದಗ, ಇದು ಕ್ಯಾಮೆರಾ ಜಾತ್ರೆ ತಂದಿರಿ.
ಕ್ಯಾಮೆರಾ ಜಾತ್ರೆ. ಹ್ಞೂ ಹ್ಞೂ Mobile number?
ಕ್ಯಾಮೆರಾ ತುಮಕೂರು ಹತ್ರ.
ಹ್ಞೂ ಹ್ಞೂ ಇನ್ನೊಂದು ಸಲ ಹೇಳ್ರಿ.
7353069921.
ಹಾಂ,
7353069921.
ನಿಮ್ಮ ಹೆಸರು ರೀ?
ಅಂಬರೀಶ್ ಲಕ್ಕುಂಡಿ.
ಯಾವ ರೀ?
ಲಕ್ಕುಂಡಿ.
ಲಕ್ಕೊಂಡ್ರಿ. ಇವ್ರು ಎಲ್ಲ ನಿಮ್ಮ ಜೊತೆ ಹೆಂಗೆ?
ನಮ್ಮವ್ರು ಅಷ್ಟು.
ಇವೆಲ್ಲ ನಿಮ್ಮವ್ರು. ಇವು ಎಷ್ಟು ಹೇಳ್ತೀರಿ?
ಇವಕ್ಕೆ 1.27, ಎರಡಲ್ಲ ಅದು.
1.28 ರೀ. ಇವು ರೀ?
ಇವಕ್ಕೆ 98.
97 ರೀ. ಇದಕ್ಕೆ ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಆರಲ್ಲ ನಾಲ್ಕಲ್ಲ. ಇವು 85 ಬಂದು ಬಿಡ್ತೀವಿ.
85 ಬಂದ್ರೆ ಬಿಡ್ತೀರಿ. ಇವು ರೀ?
ಇವು ನಾಲ್ಕಲ್ಲ ಆರಲ್ಲ ಅದಾವ.
ನಾಲ್ಕಲ್ಲ ಅದಾವ್ರಿ ಇವು. ಎಷ್ಟು ಬಂದ್ರೆ ಬಿಡ್ತೀರಿ?
ಇವು ಒಂದು 85 ಬಂದು ಬಿಡ್ತೀವಿ.
85 ಬಂದ್ರೆ ಬಿಡ್ತೀರಿ. ಇವು ರೀ?
ಇವು ಎರಡಲ್ಲ ಅವ್ರು.
ಎರಡಲ್ಲ ಅದಾವ್ರಿ. ಇವು ಎಷ್ಟು ಬಂದ್ರೆ ಬಿಡ್ತೀರಿ?
ಇವು ಒಂದು 65 70 ಬಂದು
65 ಬಂದ್ರೆ 70. ಇವು ರೀ ಫೈನಲ್
ಇಲ್ಲಿವರೆಗೆ.
ನಿಮ್ಮವ್ರಿ?
ಬಾಯ್ ಮಾಡ್ಯಾವನ್ರಿ?
ಹಾಂ, ಕಡೆಯಲ್ಲ ಅದಾವ್ರಿ.
ಕಡೆ ಎಲ್ಲ ಅದಾವ್ರಿ.
ಕಡೆಯಲ್ಲ ಅದಾವ.
ಏನು ರೇಟ್ ಹೇಳ್ತೀರಿ?
ಅವಕ್ಕೆ 68 ಹೇಳ್ತೀವಿ ರೀ.
68. ಎಷ್ಟು ಬಂದ್ರೆ ಬಿಡ್ತೀರಿ?
ಹೋರಿ.
ಎಷ್ಟು ಬಂದ್ರೆ ಬಿಡ್ತೀರಿ?
ಅವು 65, 66 ಬಂದ್ರೆ ಬಿಡ್ತೀವಿ ರೀ.
60. ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ನಮ್ಮ ಮೊಬೈಲ್ ಇಲ್ರಿ.
ನಿಮ್ಮ ಅನ್ರಿ ಅವು?
ಹಾಂ, ಅವ್ರು ನೋಡ್ರಿ.
ನಿಂತ್ಕೋರಿ ನಿಂತ್ಕೋರಿ ನಿಂತ್ಕೋರಿ. ಅಲ್ರಿ, ಎಷ್ಟು ಬಂದ್ರೆ ಬಿಡ್ತೀರಿ?
60 ಬಂದು ಬಿಡ್ತೀವಿ ನೋಡೋಣ.
60 ಅಂದ್ರೆ ಬಿಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ.
80 73 30 99 14 ನೋಡು.
ನಿಮ್ದು ಹೆಸರು?
ಚಂದ್ರು.
ಬಾಯ್ ಮಾಡ್ಯಾವನ್ರಿ? ಹಾಂ, ಬಾಯ್ ಬಾಯ್ ಮಾಡ್ಯಾವ್ರಿ.
ಮಾಡು.
ಯಾವ ಚಾನಲ್? ಯಾವ ಚಾನಲ್?
ಅದು ಆಮೇಲೆ ಹೇಳ್ತಾನೆ ರೀ, ಹೋಗ್ಬೇಕಾದ್ರೆ ನಿಮ್ಮ ಚಾನಲ್ ಹೇಳ್ತಾನೆ ರೀ, ಸಬ್ಸ್ಕ್ರೈಬ್ ಮಾಡಿ. ನೀವು ಅಲ್ರಿ, ಅಲ್ರಿ, ಎಷ್ಟು ಬಂದ್ರೆ ಬಿಡ್ತೀರಿ?
1 ಲಕ್ಷ ರೂಪಾಯಿ ಬಂದು.
1 ಲಕ್ಷ ರೂಪಾಯಿ ಬಂದ್ರೆ ಬಿಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ.
99 16 99 16 32 49 22.
ಹಾಂ ಹಾಂ, ನಿಧಾನಾಗಿ.
99 16 32 49 22.
ಹಾಂ, ನಿಮ್ದು ಹೆಸರೇ?
ಸಲೀಂ ನದಾಫ್.
ಎಷ್ಟು ಬಂದ್ರೆ ಬಿಡ್ತೀರಿ ಇವು?
ಇವು 1 ಲಕ್ಷ ಬಂದು.
1 ಲಕ್ಷ ಬಂದ್ರೆ ಬಿಡ್ತೀರಿ. ಯಾವ ಜಾತ್ರೆ ಇವು?
ಇವು ಕ್ಯಾಬೆನ್ ಅದ.
ಕ್ಯಾಬಿನ್. ಇವು
ಇವು ಎರಡಲ್ಲ ನಾಲ್ಕು.
ಎರಡಲ್ಲಿ ಅದಾವ ರೀ. ಎಷ್ಟು ಬಂದ್ರೆ ಬಿಡ್ತೀರಿ ಇವು?
ಇವು 95 ಬಂದ್ರು.
ಎಷ್ಟಲ್ಲ ಅದಾವ ರೀ?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲ ರೀ.
ನಾಲ್ಕಲ್ಲ.
ಮೊಬೈಲ್ ನಂಬರ ಜೋರಾಗಿ.
ಮೊಬೈಲ್ ನಂಬರ್ 99 16 32 49 22.
22. ನಿಮ್ಮ ರೀ? ಇವು ಎಷ್ಟು ಬಂದ್ರೆ ಬಿಡ್ತೀರಿ?
ಇವು 1,05,000.
1,05,000 ರೂಪಾಯಿ ಬಂದ್ರೆ ಬಿಡ್ತೀರಿ.
ಅಲ್ಲಾವ್ರು ನೋಡ್ರಿ ಮಾಲಕ.
ಇವು
ಅಲ್ಲಾವ್ರು ನೋಡ್ರಿ ಅವ್ರು.
ಒಂದು ಹತ್ತು ರೀ. ಇವು 1.5 ರೀ. ಇದಕ್ಕೆ ಬಾಯ್ ಮಾಡ್ಯಾವನ್ರಿ ಇವು? ಕಡೆ ಅಲ್ಲ. ಮೊಬೈಲ್ ನಂಬರ್ ಹೇಳ ಇಲ್ಲಿ ಫೈನಲ್.
63 63.
ನಿಮ್ಮ ಟೋಟಲ್ ಎಷ್ಟು ಜೊತೆ ಅದಾವ?
7 ಜೊತೆ.
7 ಜೊತೆ ಅದಾವನ? ಮೊಬೈಲ್ ನಂಬರ್ ಹೇಳ.
60 ಇದು 63 63 16 93 98.
ನಿಮ್ದು ಎಲ್ಲ ಥರ ಎತ್ತು ಸಿಗ್ತಾವಲ್ಲ ಇಲ್ಲಿ?
ಎಲ್ಲ ಥರ ಐತೆ.
ವ್ಯಾಪಾರಸ್ಥರನ? ವ್ಯಾಪಾರಸ್ಥ. ಯಾವ ಊರು?
ಲಕ್ಕೊಂಡಿ.
ಲಕ್ಕೊಂಡ್ರಿ. ನೀವು ರೀ? ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಬಾಯ್ ಮಾಡ್ಯಾವ್ರಿ?
ಹ್ಞೂ, ಬಾಯ್ ಮಾಡ್ಯಾರ.
ಬಾಯ್ ಮಾಡ್ಯಾವ್ರಿ. ಎಷ್ಟು ಹೇಳ್ತೀರಿ?
ಇದಕ್ಕೆ 1.50.
1.50 ಹೇಳ್ತೀರಿ. ಫೈನಲ್ ಎಷ್ಟು ಬಂದು ಬಿಡ್ತೀರಿ?
ಒಂದ್ರ ಮ್ಯಾಗ ಬಂದು ಕೊಡ್ತೇವೆ.
ಒಂದ್ರ ಮೇಲೆ ಬಂದು ಬಿಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ.
90 19 41 59.
ಇನ್ನೊಂದು ಸಲ ಹೇಳ್ರಿ.
90 19 41 59 63.
ಹಾಂ ಹಾಂ. ಹೆಸರು?
ಶರಣಪ್ಪ ಜಂತ್ಲೀಶ್ವರ.
ಯಾವ ರೀ? ಎಲ್ಲ ನಿಮ್ಮವನ್ರಿ?
ಹ್ಞೂ.
ಇವು ಎಷ್ಟು ಬಂದ್ರೆ ಬಿಡ್ತೀರಿ?
ಅವು 1 ಲಕ್ಷ.
1 ಲಕ್ಷ ರೀ ಎಲ್ಲ. ನಿಮ್ಮ ರೀ? ಇವು ಎಷ್ಟು ಬಂದ್ರೆ ಬಿಡ್ತೀರಿ? ಈ ಕಡೆ ಬರ್ರಿ, ಈ ಕಡೆ.
ಅಲ್ಲಿ ಅವ್ರ ನಂಬರ್ ತಡ್ರಿ, ನಮ್ಮ ಅಣ್ಣಾರವ್ರು.
ನೋಡಂಬ ನೋಡಂಬ.